Hello guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವಾಗ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಏನು ಅಂತಂದರೆ, ಮನೆ ತುಂಬಿಸ್ಕೋತಾರ ಹುಡುಗನ ಮನೆಗೆ ಹೋಗ್ತಾ ಇದ್ದೀವಿ. ನಾನು ಮತ್ತು ನನ್ನ ಸಿಸ್ಟರ್ಸ್ನ ರಡ್ಲುದಂಗೆ ಕರ್ಕೊ ಹೋಗ್ತಾ ಇದ್ದೀನಿ. ಗೈಸ್, ಇವಾಗ ನನ್ನ ಗಂಡನ ಮನೆಗೆ ಹೋಗ್ತಾ ಇದ್ದೀನಿ. ಇಲ್ಲಿ ಮನೆ ತುಂಬಿಸ್ಕೊಳ್ತಾರಲ್ಲ, ಅದಕ್ಕೆ ಅಲ್ಲೇ ಕರ್ನೇರೆ ಮಾಡಿದ್ದು. ಅದಕ್ಕೆ ಇವಾಗ ತಾನೇ ನೀನು ಜಸ್ಟ್ ಇನ್ನೇನು ಊರಿಗೆ ರೀಚ್ ಆದ್ವಿ, ಇಲ್ಲೇ ಕಲ್ಲೂರು. ಇವಾಗ ಊರೊಳಗಡೆ ಇಳಿದ್ಬಿಟ್ಟು ಅಲ್ಲಿ ದೇವಸ್ಥಾನಕ್ಕೆ ಪೂಜೆ ಮಾಡಬೇಕಿತ್ತು, ಎಡ್ಗಾಯಿ ಹೊಡಿಬೇಕಿತ್ತು. ಅದಕ್ಕೆ ಎಡ್ಗಾಯಿ ಹೊಡೆಯೋಕ್ಕೆ ಪೂಜೆ ಮಾಡೋಕ್ಕೆ ಹೋಗ್ತಾಯಿದ್ವಿ. ನಾನು ಹಾರ ಇಟ್ಕೊಂಡು ಕೂತಿದ್ದೆಲ್ಲ, ನನ್ನ ತಂಗಿನ ಇಟ್ಕೊ ಅಂತ ಹೇಳ್ತಿದ್ದೆ. ನಮ್ಮ ಮಮ್ಮಿನ ಯಾರೋ ಫೋನ್ ಮಾಡಿದ್ರು ಹೋದ್ರಾ ಅಂತ, ಅದಕ್ಕೆ ಫೋನಲ್ಲಿ ಮಾತಾಡ್ತಾ ಇಳಿತಾ ಇದ್ದೆ.
ಇದು ನಮ್ಮೂರು ಮಾರಿಗುಡಿ. ಇಲ್ಲಿ ಪೂಜೆ ಮಾಡ್ಕೊಂಡು ಮನೆಗೆ ಹೋಗ್ತೀವಿ.
ಫ್ರೆಂಡ್ಸಿಗೆ ಇಬ್ಬರು ಸೇರಿ ಪೂಜೆ ಮಾಡಿಬಿಟ್ಟು ಒಳಗಡೆ ಮಾರಿಗುಡಿ ದೇವಸ್ಥಾನದಲ್ಲಿ ಈಗ ಹೊರಗಡೆ ಹಿಡ್ಗಾಯಿ ಹೊಡಿಬೇಕು. ಅಲ್ಲಿ ನಮ್ಮ ಹುಡುಗ ಅವ್ರ ಅಕ್ಕ ಹೇಳ್ಕೊಡ್ತಾ ಇದ್ದಾರೆ ಹಿಂಗೆ ಹಿಂಗೆ ಮಾಡಬೇಕು ಅಂತ. ಫ್ರೆಂಡ್ಸ್, ನಮ್ಮ ರಿಲೇಟಿವ್ಸು ಮತ್ತು ಊರಲ್ಲಿ ಅರ್ಧ ಜನ ಎಲ್ಲ ಮಾರಿಗುಡಿ ಎದುರುಗಡೆ ಕೂತಿದ್ರು. ಈಗ ನಾವು ಪೂಜೆ ಮಾಡಿಬಿಟ್ಟು ಈಗ ನಮ್ಮ ಮನೆಯವರು ಹಿಡ್ಗಾಯಿ ಹೊಡಿತಾ.
ಫ್ರೆಂಡ್ಸ್, ನನ್ನ ಹಸ್ಬೆಂಡ್ ಅವ್ರು ಲೆಫ್ಟ್ ಹ್ಯಾಂಡು. ಅಲ್ಲಿ ದೊಡ್ಡವ್ರನ್ನ ಕೇಳ್ತಾ ಇದ್ರು, ಲೆಫ್ಟ್ ಹ್ಯಾಂಡಲ್ಲಿ ಕಾಯಿ ಹೊಡಿಬೋದಾ ಅಂತ. ಅವರು ಹೊಡೀರಿ ಅಂತ ಅಂದರು. ಇವಾಗ ಅವ್ರನ್ನ ಕೇಳ್ಕೊಂಡು ಲೆಫ್ಟ್ ಹ್ಯಾಂಡಲ್ಲೇ ಕಾಯಿ ಹೊಡಿತಾ ಇದ್ದಾರೆ ನೋಡಿ. ಆ್ಯಂಡ್ ಫ್ರೆಂಡ್ಸ್, ಅಲ್ಲಿ ದೊಡ್ಡವರಿದ್ದರು, ಆ ತಾತನ ಹತ್ರ ಆಶೀರ್ವಾದ ತಗೋತಿದ್ವಿ. ನಮ್ಮ ಪ್ರೀತು ಮತ್ತು ಬಿಂದುನು ಅಲ್ಲಿಗೆ ಬಂದಿದ್ರು. ಅವ್ರಿಗೆ ಟೆಂತ್ದು ಪ್ರಿಪ್ರೇಟ್ರಿ ಎಕ್ಸಾಮ್ ಇತ್ತು, ಮದುವೆಗೆ ಬರೋಕ್ಕಾಗಿರಲಿಲ್ಲ, ನೈಟ್ ಬಂದಿದ್ದರು. ಅವ್ರು ಅಲ್ಲಿಗೆ ಬಂದಿದ್ದರು.
ಹೋಗಿತ್ತಕ್ಕಲ್ಲ ವಿಡಿಯೋ ಮಾಡ್ಕೋಯ್ತಾರ.
ಇವಾಗ ಇದನ್ನೇ ನಮ್ಮ ಮನೆ.
ಹ್ಮ್ ಹಂಗೆ ಅಲ್ಲಿ ಸೇರೋದು ಮಾಮೂಲಿ ಇದ್ರಲ್ಲಿ ಹಿಂಗ್ ಉದ್ದುದ್ದಕ್ ಮಾಡ ಹಿಂಗು ಹಿಂದೆ ಇದೆ ನಿನ್
ಈಗ ಮನೆಗೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್.
ನೀನ್ ಕೋಟೆ ಕೋಟೇಶ್ವರ ಬ್ಲಾಗ್ ಮಾಡೋದು ಏನ್ ಅದಲ್ವಾ?
ಫೋನ್ ಮಾಡೋ ಮೊನ್ನೆ ಫೋನಲ್ಲಿ ಹಿಂಗ್ ಉದ್ದಕ್ ಮಾಡು.
ಫ್ರೆಂಡ್ಸ್, ಊರೊಳಗಡೆ ಎಲ್ಲ ಪೂಜೆ ಮಾಡಿಬಿಟ್ಟು ಹಿಂದ್ಗಡೆ ನಮ್ಮ ಅಕ್ಕ, ನಮ್ಮ ಅತ್ತೆ, ನಮ್ಮ ಮಾವವರೆಲ್ಲ ಬರ್ತಾ ಇದ್ದಾರೆ, ನಮ್ಮ ಆಂಟಿಯವರೆಲ್ಲರೂ. ಇದೇನೇ ನಮ್ಮ ಮನೆ. ಇವಾಗ ಜಸ್ಟ್ ತಾನೇ ಬಂದು ರೀಚ್ ಆದ್ವಿ.
ನಮ್ಗೆ ಇಲ್ಲಿ ಬಂದ್ರೆ ನಮ್ಮೂರೇ ನಮ್ಗೆ ಸಮಾಧಾನ ಕಣ, ಏನೋ ಒಂಥರ ಸಿಗ್ತದೆ ನೆಮ್ಮದಿ. ಅಯ್ಯಪ್ಪ.
ಆ್ಯಂಡ್ ಫ್ರೆಂಡ್ಸ್, ಇವಾಗ ಆರತಿ ಮಾಡಿಕೊಂಡು ಆರತಿ ಮಾಡ್ತಾ ಇದ್ದಾರೆ ನನಗೆ ಮತ್ತು ನನ್ನ ಹಸ್ಬೆಂಡು, ನಮ್ಮ ಅತ್ತಿಗೆ ಇವರು.
ಇಲ್ಲೇ ಅವಳಲ್ಲೇ.
ತಗೊಂಡೋಗ್ ಚೆಲ್ಬಿಟ್ಟು ನೀನ್ ಹಾಕಿಸ್ಕೊ. ಬಿಡಕ್ಕಿಲ್ಲ. ನನ್ ಮಗನ್ ನೀನ್ ಸೊಸೆ ಕೊಡ್ತೀಯ? ನಿನ್ ನನ್ ಮಗನ್ಗೆ ನಾನ್ ಸೊಸೆ ಆಗಕ್ಕೆ ನಿನ್ ಮಗಳು ಕೊಡ್ತೀಯ? ಹೆಂಡ್ತಿ ಆಗಕ್ಕೆ ನಿನ್ ಮಗಳು ಕೊಡ್ತೀಯ? ನನ್ ಗಂಡ ಹೆಂಗ್ ಹೇಳ್ತಾನೆ ನಾನು ಹಂಗ್ ಕೇಳಿ ಕೇಳಿ ನೀನು. ಹೇಳಿ, ಅದಕ್ಕೆ ಕೇಳ್ತಾರೆ ಕೊಡಲ್ಲ. ಕೊಡ್ತೀನಿ ಏನು? ಕೊಡ್ತೀನಿ, ಜಾಗ ಬಿಡಿ. ಕೊಡ್ತೀಯ ನಿಜವಾಗ್ಲೂ? ಇಬ್ರು ಹೇಳಿ. ಎದಳಿಗ ನಿನ್ ಮ್ಯಾಕೆ ಅದೊಳಗೆ ತಗೊಂಡ ಮಡಗು ಕಾಣಿಸ್ತದೆ.
ಆ್ಯಂಡ್ ಫ್ರೆಂಡ್ಸ್, ಈಗ ಮನೆ ತುಂಬಿಸ್ಕೊಳ್ತಾ ಇದ್ದಾರೆ. ಇವಾಗ ನಾನು ವಸ್ತುಗೆಲ್ಲನೂ ಪೂಜೆ ಎಲ್ಲನೂ ಮಾಡ್ತಾಯಿದ್ದೀನಿ. ನನ್ನ ಸಿಸ್ಟರ್ಸ್ ಎಲ್ಲ ಅಲ್ಲೇ ನಿಂತಿದ್ದಾರೆ ನೋಡಿ. ನಮ್ಮ ಅಕ್ಷಯ್ ಪಕ್ಕ ಎಲ್ಲನೂ ಸೇರು ಎಲ್ಲನೂ ಪೂಜೆಗೆ ರೆಡಿ ಮಾಡಿಬಿಟ್ಟು ಎಲ್ಲನೂ ಇಟ್ಕೊಳ್ತಾ ಇದ್ದಾರೆ. ಈಗ ಪೂಜೆ ಮಾಡಿಬಿಟ್ಟು ಸೇರು ಎತ್ಬಿಟ್ಟು ಈಗ ಮನೆ ತುಂಬಿಸ್ಕೊಳ್ತಾ ಇದ್ದಾರೆ. ಮಾತ್ರ ಫುಲ್ಲು ಚೆನ್ನಾಗಿತ್ತು, ಚೆನ್ನಾಗಿ ಮನೆ ತುಂಬಿಸ್ಕೊಳ್ತಾರೆ, ತುಂಬ ಖುಷಿ ಆಯಿತು ಫ್ರೆಂಡ್ಸ್. ಆ್ಯಂಡ್ ಗೈಸ್, ನನ್ನ ಇಬ್ಬರು ನಾದಿನೀರು ಸಹ ವೀಡಿಯೋ ಮಾಡಿಕೊಡ್ತಾಯಿದ್ರು. ವೀಡಿಯೋ ಮಾಡಿಕೊಡಿ ಅಂತ ಹೇಳಿದೆ, ಅವರಿಬ್ಬರು ವೀಡಿಯೋ ಮಾಡಿಕೊಡ್ತಾಯಿದ್ರು. ಗೈಸ್, ಈಗ ನಾನು ಮತ್ತು ನನ್ನ ಗಂಡನಿಗೆ ಇಬ್ಬರು ಪೂಜೆ ಮಾಡ್ತಾಯಿದ್ದೀವಿ. ಸೇರಿಗೆ ಮತ್ತು ವಸ್ತುಗೆ ಈಚೆ ಎಲ್ಲ ಪೂಜೆ ಮಾಡಿದ್ವಿ. ಇವಾಗ ಅರ್ಧ ಜನ ಚೌಟ್ರಿಲೇ ಇದ್ರಲ್ಲ, ನಾವು ಕಾರಲ್ಲಿ ಬಂದ್ವಲ್ಲ, ನಮ್ಮ ಅತ್ತೆ ಮಾವ, ನಮ್ಮ ಚಿಕ್ಕತ್ತೆ ಮಾವ ಅವರೆಲ್ಲರೂ ಬರ್ತಾ ಇದ್ದಾರೆ. ಅವರೆಲ್ಲ ಈಗ ಬಂದರು. ಈಗ ನೋಡಿ, ಈಗ ನನ್ನ ಮೈದ, ನನ್ನ ಭಾವದಿರು ಎಲ್ಲರೂ ಬಂದರು. ಆ್ಯಂಡ್ ಗೈಸ್, ಇವಾಗ ಸೇರೊದ್ದಿಸಿದ್ರು. ಇವಾಗ ನನ್ನ ಗಂಡನ ಮನೆ ಹಾಲು ಕುದ್ದಂಗೆ ಹೋಗ್ಲಿ ಅಂತ ಅಂದ್ಬಿಟ್ಟು ಅಲ್ಲಿ ತಟ್ಟೆ ಇಟ್ಟಿರ್ತಾರೆ, ಅದಕ್ಕೆ ಮೂರು ಸಲ ಎರಿಸ್ಬೇಕು. ಇವಾಗ ಒಳಗಡೆ ಬಂದು ಇವಾಗ ದೇವ್ರನ್ನ ಈಗ ನಾನು ಮತ್ತು ನನ್ನ ಗಂಡ ಇಬ್ಬರು ದೀಪ ಹಚ್ಚಿ ಪೂಜೆ ಮಾಡ್ತಾಯಿದ್ದೀವಿ.
ಅಣ್ಣ ಬಾಯಲ್ಲಿ ಹೊಡಿತಾ ಇದಾರೆ.
ಸರಿ ಬಂದ್ರ ನೀವು ನೆಟ್ ನಾವು ಹೊತ್ಕೊಂಬರವ ಎತ್ಕೊಂಡ್ಬರ್ಬೇಕು ನೀವು ಅವ ಅವೆಲ್ಲನೂ.
ನನ್ನ ಫ್ರೆಂಡ್ಸ್ ಚೆನ್ನಾಗಿ welcome ಮಾಡಿಕೊಂಡ್ರು, ತುಂಬ ಖುಷಿ ಆಯಿತು.
ಏನ್ ಮಾಡ್ಕೊಂಡಿದ್ದಿ? ಚೌರ್ಗೆ ಇಲ್ಲೆಲ್ಲ ಚೌರ್ಗೆ ಒಂದ್ ಚೌರ್.
ಬಂದು ಮನೇಲಿ ಈಗ ಹಾಲು ಉಕ್ಸ್ಬೇಕಿತ್ತಂತೆ, ಅದಕ್ಕೆ ಇವಾಗ ಹಾಲು ಉಕ್ಸ್ತಾ ಇದ್ದೀನಿ. ಫ್ರೆಂಡ್ಸ್, ಈಗ ಹಾಲು ಉಕ್ಸಿ ಎಲ್ಲ ಆಯಿತು. ಚೆನ್ನಾಗಿ welcome ಮಾಡಿಕೊಂಡು ತುಂಬ ಖುಷಿ ಆಯಿತು. ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅಂತ ಅಲ್ಲೇ ಕೂತಿದ್ವಿ. ಎಲ್ರಿಗೂ ಟೀ ಮಾಡಿ ಕೊಡ್ತಾಯಿದ್ರು. ನಮ್ಮ ಅತ್ತಿಗೆ ಆಟ ಆಡಿಸಿದ್ರು ಮಾತ್ರ ಫುಲ್ಲು ಸಖತ್ತಾಗಿ ಆಟ ಆಡಿಸಿದ್ರು. ಸಖತ್ ಖುಷಿ ಆಯಿತು ಮಾತ್ರ. ನಮ್ಮ ಅತ್ತೆ, ನಮ್ಮ ಚಿಕ್ಕತ್ತೆ, ನಮ್ಮ ಮೈದ, ನಮ್ಮ ಭಾವದಿರು, ನಮ್ಮ ವಾರ್ಗಿತೀರು ಎಲ್ಲರೂ ಸಖತ್ತಾಗಿ ಎಂಜಾಯ್ ಮಾಡಿದ್ರು ಮಾತ್ರ. ಫುಲ್ ಸಖತ್ತಾಗಿ ಆಟ ಆಡಿಸಿದ್ರು.
ಯಾರಿಗಿದ್ರು ಫೈನಲ್ ಗೆದ್ದವ್ರಿಗೆ ಅದು.
ಲೇ, ಟವಲ್ ಕೊಡ್ರಿ ಒಂದ.
ಅಣ್ಣ, ಯಾರು ಗೆಲ್ತಾರ ಅವ್ರಿಗೆ ಅದು.
ಎಲ್ಲ ಕಟ್ಟಕೊಂಡು
ತುಂಬ ಅಂದರೆ ತುಂಬ ಸಖತ್ ಖುಷಿ ಆಯಿತು ಫ್ರೆಂಡ್ಸ್.
ಏ, ಟವಲ್ ಕೊಡಿ ಒಂದ.
ಕಣ್ ಮುಚ್ಚಿದ್ರಾ? ಮುಚ್ಚು ನೀನು, ಕಣ್ ಮುಚ್ಚಲಾ? ವಾ, ನೀನ್ ಮುಚ್ಚಪ್ಪ. ರೆಡಿ ಹೇಳೋ ಕೈ ಹಾಕ್ಬಾರ್ದು, ರೆಡಿ ಹೇಳೋ ಗಂಟ ಕೈ ಹಾಕ್ಬಾರ್ದು.
ಹಾಕಿಲ್ವೇ?
ರೆಡಿ, ಒನ್.
ಆಳೆ ಕೈಗೆ ಹಾಕತಾವನೆ.
ಫ್ರೆಂಡ್ಸ್, ಈಗ ರಿಂಗ್ ಹಾಕ್ಬಿಟ್ಟು ಚೌರ್ಗೆಯಲ್ಲಿ ಆಟ ಆಡಿಸಿದ್ರು. ಸಖತ್ತಾಗಿ ಆಟ ಆಡಿಸಿದ್ರು ಮಾತ್ರ. ಫುಲ್ಲು ಸಖತ್ ಖುಷಿ ಆಯಿತು. ಇವಾಗ ಅಡಿಕೆಯಲ್ಲಿ ಏನೋ ಇದು ಮಾಡ್ತಾವ್ರೆ, ಅದು ಯಾವ ಆಟ ಅಂತ ಗೊತ್ತಿಲ್ಲ. ಅದನ್ನೇನೋ ಮಾಡ್ತಾರೆ. ಅದು ಜೋಡಿ ಬಂದರೆ ಫುಲ್ಲು ಜೀವನ ಪೂರ್ತಿ ಗಂಡ ಹೆಂಡ್ತಿ ಅನುಸರಿಸ್ಕೊಂಡು ಎಲ್ಲನೂ ಚೆನ್ನಾಗಿ ಕೊಂಡು ಬಾಳ್ತಾರೆ ಅಂತನಂತೆ. ಕೈಯಲ್ಲಿ ಎಷ್ಟು ಅಡಿಕೆ ಇರುತ್ತೆ ಅದನ್ನ ಫುಲ್ಲು ಇದನ್ನ ಗೋರ್ಬಿಟ್ಟು ಹಿಂಗೆ ಇಡಬೇಕು. ನಮ್ಮ ಆಂಟಿ ಲೆಕ್ಕ ಹಾಕ್ತೈತೆ, ಎರಡು ಬರುತ್ತೆ ಒಂದು ಬರುತ್ತೆ ಅಂತ. ನಂದ್ರಲ್ಲಿ ಎರಡು ಬಂತು. ನಾನು ಫುಲ್ಲು ಚೆನ್ನಾಗಿ ನನ್ನ ಗಂಡನ. ಇದು ಒಂಥರ ಡಿಫ್ರೆಂಟ್ ಗೇಮು, ಚೆನ್ನಾಗಿತ್ತು. ಇಬ್ಬರು ಅನ್ಯೋನ್ಯವಾಗಿ ಚೆನ್ನಾಗಿ ಬಾಳ್ತೀವಿ ಅಂತ ಬಂತು. ತುಂಬ ಖುಷಿ ಆಯಿತು ಫ್ರೆಂಡ್ಸ್. ಫುಲ್ಲು ನನ್ನ ಮೈದ, ನನ್ನ ಮಳಿಮಯ್ಯ ಮತ್ತು ನಮ್ಮ ಅತ್ತಿಗೆರು, ನನ್ನ ಮೋರ್ಗಿತೀರು, ನಮ್ಮ ಅತ್ತೆ, ಚಿಕ್ಕತ್ತೆ, ದೊಡ್ಡತ್ತೆ, ನಮ್ಮ ಅಕ್ಕನ ಮಕ್ಕಳು, ನಮ್ಮ ಅತ್ತಿಗೆಯವ್ರ ಮಕ್ಕಳು ಎಲ್ಲ ಬಂದು ಫುಲ್ಲು ಸುತ್ತಮುತ್ತ ಕೂತ್ಕೊಂಡು ನೋಡ್ತಾಯಿದ್ರು. ಅದು ಇದು ಯಾವ ಥರ ಫುಲ್ ಒಂಥರ ಡಿಫ್ರೆಂಟ್ ಗೇಮ್ ಅಂತ ಫುಲ್ಲು ಚೆನ್ನಾಗಿ ಇದು ಆಯಿತು. ಎಲ್ಲ ಚೆನ್ನಾಗಿ ಮಾತಾಡ್ಸಿದ್ರು. ತುಂಬ ಅಂದರೆ ತುಂಬ ಖುಷಿ ಆಯಿತು ಫ್ರೆಂಡ್ಸ್. ಲಕ್ಕಿ ಮಾಡಿದ್ದೆ ನಾನು ಇಂಥ ಮನೆ, ಇಂಥ ಗಂಡ, ಇಂಥ ಅತ್ತೆ ಮಾವನ ಪಡೆಯೋಕ್ಕೆ ಮಾತ್ರ. ತುಂಬ ಅಂದರೆ ತುಂಬ ಫುಲ್ಲು ಖುಷಿ ಆಯಿತು. ಅಷ್ಟೇ ಚೆನ್ನಾಗಿತ್ತು ನಮ್ಮ ಅಪ್ಪನ ಮನೇಲೂ.
ನೀ ಅದೇ ಲೆಕ್ಕ ಪಕ್ಕ ಇಟ್ಕೊಂಡಿದ್ದಾನೆ.
ಲೆಕ್ಕ ಅಲ್ಲ ಕಣ ಅಣ್ಣ, ಜೊತೆ ಬರ್ಬೇಕು.
ಜೋಡಿ ಬರ್ಬೇಕು ಅಂತ.
ಜೋಡಿ ಜೋಡಿ ಬರ್ಬೇಕು. ಲೆಕ್ಕ ಅಲ್ಲ, ಜೋಡಿ ಬರ್ಬೇಕು.
ಅದಕ್ಕೆ ಈ ಬಡಿ ಮಾತಾಡ್ಕೊಂಡು
ಜೋಡಿ ಬಂತಲ್ಲ ಇವ್ನಿಗೆ.
ಹಾಗೆ ಫ್ರೆಂಡ್ಸ್, ಇದೆಲ್ಲ ನಮ್ಮ ಗೆದ್ದಿದ್ದು.
ಸದಾ ಕಾಲ ದಂಪತಿಗಳು ಅನ್ಯೋನ್ಯವಾಗಿರ್ತಾರ, ಜೋಡಿಯಾಗಿರ್ತಾರ ಅಂತ ದಾಟ. ಯಾರು ಜೋಡಿ ಬರುತ್ತೆ, ಇಬ್ರಲ್ಲೂ ಬಂದ್ರೆ ಅವ್ರಿಬ್ರು ಅನ್ಯೋನ್ಯವಾಗಿ ದಾಂಪತ್ಯ ಜೀವನ ಸುಖವಾಗಿರುತ್ತೆ. ಮತ್ತೆ ಇನ್ನೊಂದ್ಸತಿ ಬಿಡು ನೀನು.
ಎಲ್ಲ ಬರ್ಬೇಕಲ್ಲ ನೀನು.
ಹಾಗೆ ಫ್ರೆಂಡ್ಸ್, ನಮ್ಮ ಊರಲ್ಲಿ ನಾನು ಮದುವೆ ಆಗಿದ್ದು ಮಾರನೇ ನಮ್ಮ ರಿಲೇಟಿವ್ಸ್ದು ಮದುವೆ ಇತ್ತು. ಅವ್ರ ಮದುವೆದು ಅವ್ರು ಕರೆಯೋಕೆ ಬಂದಿದ್ದರು.
ನಾಳೆಗೆ ನನ್ನ ಮಗಳದು ಮದುವೆ.
ಹಾಗಾಗಿ ನಾವು ವ್ಲಾಗ್ ಮಾಡ್ತಾಯಿದ್ದೆ ನನ್ನ ತಂಗಿ.
ನೀವು ಈ ಗಲಾಟೆ ಎಲ್ಲಿ ಕೇಳ್ಸದ್ ನಿಮ್ಗೆ?
ಹಾ, ಮಿಸ್ ಮಾಡ್ಬಾರ್ದು, ಎಲ್ಲರೂ ಬನ್ನಿ.
ಅವ್ರ ಅಲ್ಲೇ ಇರ್ತಾರೆ ಕಣ್ಬಣ.
ಹಾ, ಮಿಸ್ ಮಾಡ್ಬಾರ್ದು.
ಅವ್ರ ಅಲ್ಲೇ
ಅಶೋಕಣ ಮನೆಗೆ ಹೋಯ್ತೀನಿ, ಎಲ್ಲ ಇಲ್ಲೇ ಕೂತಿದ್ರಲ್ಲ.
ಎಲ್ಲ ಇಲ್ಲಿರಲ್ಲ ಬಣ್ಣ.
ನಾಳೆಗೆ ಸಪ್ರ, ನಾಳೆ
ಹನ್ನೊಂದುವರೆಗೆ ನೀರು ಐತಿ. ಹನ್ನೊಂದುವರೆ ಹನ್ನೆರಡು ಗಂಟೆಗೆ ಐತೆ ನಮ್ಗೆ.
ಹಾ.
ಹಾ, ಬನ್ನಿ ಬನ್ನಿ.
ಹಾ.
ಎಲ್ಲ ಬನ್ನಿ ಇಲ್ಲಿ. ಅಮ್ಮ, ಹಾ, ಬನ್ನಿ.
ನೀ ಬೇಗ ಬೇಗ ಲೆಕ್ಕ ಹಾಕ್ತಾರಪ್ಪ.
ಯಾವ್ಯಾವ ಮಾಡ್ತೀರಿ?
ಇವರೊಬ್ರು ಕಡಿಮೆ.
ನಮ್ಮ ಅತ್ತೆ ಅವ್ರ ತಾಯಿ ಕೈಲಿ ಹಾಡು ಹೇಳ್ತಿದ್ರು, ಸಕ್ಕತ್ತಾಗಿ ಹಾಡು ಹೇಳ್ತಿದ್ರು. ಅವ್ರ ಕೈಲಿ ಹಾಡು ಹೇಳಿ ಹಾಡು ಹೇಳಿ ಅಂದ್ಬಿಟ್ಟು ಹಾಡು ಹೇಳ್ತಾ ಇದ್ದಾರೆ ನೋಡಿ ಇವಾಗ.
ನಡೆಯಬೇಕು, ರಾಜ್ಯ ತಕ್ಕ ಹಾಗೆ ನಡೆಯಬೇಕು.
ಕೂತ್ಕೊಂಡಿರ್ಲ.
ಬರ್ತೀರಾ ಈಗ?
ಸರಿ.
ಇವಾಗ ಸಖತ್ತಾಗಿ ಆಟ ಆಡ್ಸಿದ್ರು, ತುಂಬ ಅಂದರೆ ತುಂಬ ಖುಷಿ ಆಯಿತು. ಹುಡುಗನ ಮನಸ್ಸವರು ಚೆನ್ನಾಗಿ welcome ಮಾಡಿಕೊಂಡ್ರು ನನ್ನ. ಹಾಗೆ ಎಲ್ಲ ಫುಲ್ ಫ್ಯಾಮಿಲಿ ಎಲ್ಲ ಸೇರಿ ತುಂಬ ಖುಷಿ ಆಯಿತು. ಇವಾಗ ಸೋಬಲು ಹೋಗ್ತಾ ಇದ್ದಾರೆ ನಮ್ಮ ಅತ್ತಿಗೆ.
ಏಯ್, ಬಿಳಿ ಬಟ್ಟೆ ಆಯ್ತದ? ಆಯ್ತಾ ಸುಮ್ನಿರ್ಲೆ.
ಮನೆ ಕರ್ಕೊ ಹೋಗೋದಿಲ್ಲ ಇಲ್ಲ ಇಲ್ಲ ಕತ್ಲೆಯಿಂದ ಬರ್ತಾರಲ್ಲ, ಆಗೋದು
ಒಟ್ಟಿಗೆ ಹಾಕಮ್ಮ ಎಲ್ಲಾರ್ನೂ.
ನೀವಿಬ್ರು ಸೈಡಿಗೆ ಬನ್ನಿ ಒಂಚೂರು.
ಬಿಡು,
ಹಾ?
ಅಪರ ಹೂವಿಲ್ಲ ನೋಡು, ಎಲ್ಲ ಅವೇ ನೋಡು, ಕನಕಾಂಬರ ಎಲ್ಲ ಕೊಟ್ಟಿದ್ರು ಆಗ್ಲೇ.
ಅಮ್ಮ ನೋಡೋದು ಸೋಗ್ಲೇನ ಅಮ್ಮ.
ಫ್ರೆಂಡ್ಸ್, ಈಗ ಸೋಗ್ಲು ಈತಾರೆ. ಹಾಗೆ ನನ್ನ ತಂಗಿದಿರ್ಗೂ ಸೋಗ್ಲು ಈತಾರೆ. ಎರಡು ತಂಗಿಯರು ಬಂದಿದ್ರಲ್ಲ, ಅವ್ರಿಗೂ ಸೋಗ್ಲು ಇರಬೇಕು. ಅವ್ರಿಗೂ ಅರ್ಶಿನ ಕುಂಕುಮ ಕೊಟ್ಟು ಎಲ್ಲ ಮಾಡಬೇಕು. ಇವಾಗೆಲ್ಲ ಸೋಗ್ಲುದ್ನಾದ್ಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀವಿ. ಆಮೇಲೆ ನಮ್ಮ ಅಕ್ಕವ್ರು ಬರ್ತಾರೆ. ಕರ್ನರೇ ನಾವು ಚೌಟ್ರಲ್ಲೇ ಮಾಡಿದ್ರಲ್ವ, ಸೊ ಅದಕ್ಕೆ ಇವಾಗ ನಮ್ಮ ಅಕ್ಕ ಅವರು ನಮ್ಮ ಭಾವರು ಬರ್ತಾರೆ. ಒಂದು ಮೂರು ನಾಲ್ಕು ಜನ ಬಂದು ಇವಾಗ ತಿರ್ಗಾ ನಾನು ನಮ್ಮ ಅಪ್ಪನ ಮನೆಗೆ ಹೋಗ್ತಾ ಇದ್ದೀನಿ, ನಮ್ಮ ಅಮ್ಮವ್ರ ಮನೆಗೇನೆ. ಅಲ್ಲಿ ಇನ್ನೂ ಐದು ದಿನ ಬರಬೇಕಿತ್ತು, ಐದು ದಿನಕ್ಕೆ ಅಮಾವಾಸ್ಯೆ ಬೀಳುತ್ತಲ್ಲ ಅಂತ ಅಂದ್ಬಿಟ್ಟು ಒಟ್ಟಿಗೆ ಒಂಬತ್ತು ದಿನ ಕರ್ಕೊಂಡು ಬರ್ತಾರೆ ಗೈಸ್. ಇವಾಗ ಎಲ್ಲರೂ ನಮ್ಮ ಅತ್ತೆ ಮಾವನ ಹತ್ರ ಆಶೀರ್ವಾದ ತಗೋತಾ ಇದ್ವಿ.
ದಿನ ಬಂದ್ಬಿಟ್ಟಾನ ಬಾ ನಿಂಗೆ ಇವತ್ತು. ಸಣ್ಣ ಪಾಪ ಇವತ್ತು ಒಂದಿನ ಮಾಡೇ. ಅದೇ ನಾನ್ ಕೇಳಿದ್ರು ಹೂವಿಲ್ವಾ ಅಂತ. ಅವ ಇಲ್ಲಿಂದ ಮನೆ ಮಾಡ್ಕೊಂಡ್ ಅಲ್ಲಿಂದ ಹಂಗೆ ಇರ್ತಲ್ಲ ಅಂತ ಅಂತ.
ಫ್ರೆಂಡ್ಸ್, ಈಗ ನಮ್ಮ ಅಣ್ಣ, ನಮ್ಮ ಅತ್ತಿಗೆ, ನಮ್ಮ ಭಾವ, ನನ್ನ ತಂಗಿದಿರೆಲ್ಲ ಇದ್ರಲ್ಲ, ನಮ್ಮ ಅಣ್ಣನ ಮಗಳು ಎಲ್ಲ ಬಂದಿದ್ರು. ಅಲ್ಲಿ ಗಿಫ್ಟ್ ಕೊಟ್ಟಿದ್ರಲ್ಲ ನನ್ನ ಗಂಡನ ಮನೆಗೆ, ಅದನ್ನೆಲ್ಲ ತಂದಿದ್ವಲ್ಲ, ನನ್ಗೆ ಹುಡುಗನ ಕಡೆಯವ್ರು ಕೊಟ್ಟಿರೋದೆಲ್ಲ ಓಪನ್ ಮಾಡ್ತಾ ನೋಡ್ತಾ ಕೂತಿದ್ವಿ. ಇವಾಗ ಊಟ ಮಾಡಿದ್ರು ಅವರೆಲ್ಲ. ನಾನು ಊಟ ಮಾಡೋಂಗಿಲ್ಲ, ಫಸ್ಟೇ ಬಂದಿದ್ದೀನ, ಅದಕ್ಕೆ ಇವ್ರಿಗೆ ಎಲ್ರಿಗೂ ಹೊರಡ್ತೀವಿ ಅಂತ ಅಂದ್ಬಿಟ್ಟು ಇವಾಗ ಹೋಗ್ತಾ ಇದ್ದೀವಿ. ಇವಾಗ ತಾನೇ ಜಸ್ಟ್ ಕೆ ನಗರಕ್ಕೆ ಬಂದ್ವಿ. ನಮ್ಮ ಐಶುನೇ ಬಂದ್ಬಿಟ್ಟು ಆರತಿ ಮಾಡ್ತಾ ಇದ್ದಾಳೆ.
ಅಕ್ಕ, ಹೊರ್ಗಡೆಗೆ ಹೋಗಿ ಮಾಡ್ಬೇಕಾ?
ಫ್ರೆಂಡ್ಸ್, ನನ್ನ ಮದುವೆ ಅಂತೂ ನಾನು ಅಂದ್ಕೊಂಡಂಗೆ ಆಯಿತು.
ಅಲ್ಲೇ ನಿಂತ್ಕೊಂಡ್ ಮಾಡಿಸ್ಕ ಮಾಡಿಸ್ಬೇಕು.
ನಮ್ಮಮ್ಮ ಅಷ್ಟೇ ಫುಲ್ಲು ಚೆನ್ನಾಗಿ ಮಾಡಿಕೊಟ್ರು ನನ್ನ ಮದುವೆನ, ತುಂಬ ಖುಷಿ ಆಯಿತು. ನಿಮ್ಮೆಲ್ಲರ ಆಶೀರ್ವಾದ, ಬ್ಲೆಸ್ಸಿಂಗ್ಸ್ ನನ್ನ ಮೇಲೆ ಇರಲಿ. ಫ್ರೆಂಡ್ಸ್, ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ subscribe to love Muna vlogs. Thank you, bye bye. Next ವ್ಲಾಗಲ್ಲಿ ಸಿಗ್ತೀನಿ.